ಹಿರಿಯ ನಟ dwarakish ಅವರು ನಮ್ಮನ್ನ ಅಗಲಿದ್ದಾರೆ. ನನ್ನ ಜೊತೆ ಇದೀಗ dingri nagaraj sir ಇದ್ದಾರೆ. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತವ್ರು, ಅವ್ರ ಜೊತೆ ಹತ್ತಿರದಿಂದ ಅವರನ್ನು ನೋಡಿದವರು, ಹೀಗೆ ಹಲವಾರು ವಿಚಾರಗಳು ಅವ್ರ ಬಗ್ಗೆ ಗೊ- ತಿಳಿದವರು ಇವರು. ಅವರ ಒಂದಷ್ಟು ವಿಚಾರಗಳನ್ನು ಮೆಲುಕು ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ಒಂದು ಅದ್ಭುತ ಪ್ರತಿಭೆ, ಹಲವು ಪ್ರಥಮಗಳನ್ನು ಕೊಟ್ಟಂಥವ್ರು ಇಂಡಸ್ಟ್ರಿಗೆ, ಹಲವು ಅದ್ಭುತ ಸಿನಿಮಾಗಳನ್ನು ಕೊಟ್ಟಂಥವ್ರು. ಅವರನ್ನು ನೀವು ತೀರಾ ಹತ್ತಿರದಿಂದ ನೋಡಿದ್ದೀರಾ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀರಾ. ಸೊ ಅವರ ಬಗ್ಗೆ ಇಲ್ಲೆಲ್ಲೂ ಹೇಳದಂಥ ವಿಚಾರ ಎಲ್ಲರೂ ನಿಮ್ಮಲ್ಲಿ ಅಡಗಿ ಕುಳಿತಿದ್ರೆ ದಯವಿಟ್ಟು ಝೀ ಮೂಲಕ ಶೇರ್ ಮಾಡಿ ಸರ್.
ಅವರು seven wonders of the world ಅಲ್ಲ, eighth wonders of the world. ಪ್ರಪಂಚದಲ್ಲಿ ಒಬ್ಬೊಬ್ಬನ ಒಬ್ಬ ಮನುಷ್ಯನಲ್ಲಿ ಒಂದು ವ್ಯಕ್ತಿತ್ವ ಇದೆ, ಒಬ್ಬ ಪ್ರತಿಭೆ ಇದೆ ಅಂದರೆ ಅವನ್ನ ಹುಡುಕಿ ಹಿಡ್ಕೊಂಬರೋರು, ಕೊಟ್ಟು ಅವನಿಗೆ ಅವಕಾಶ ಕೊಟ್ಟು ಮೇಲೆ ಆ ಥರದ ಎಷ್ಟೋ ನೂರಾರು ಕಲಾವಿದರುಗಳು ಈಗ ಅವರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾಯಿದ್ದಾರೆ, ಇಂಡಸ್ಟ್ರೀಲಿದ್ದಾರೆ, ಒಳ್ಳೆಯ ಅವಪ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾಯಿದೆ. ಅಂಥವ್ರು ಮರೆಯಲಾಗದೇ ಇರೋಂಥ ವ್ಯಕ್ತಿ ಅಂದರೆ dwarakish ಅವರು. ಇಂಡಸ್ಟ್ರೀಲೇ ಅಷ್ಟೇ, ಈ ಅರುವತ್ತು ವರ್ಷಗಳ ದುಡಿತದಲ್ಲಿ ಅರುವತ್ತು ವರ್ಷಗಳಲ್ಲಿ ಎಷ್ಟೋ ನೂರಾರು ಜನ ಕಲಾವಿದರನ್ನ ಕರ್ಕೊಂಬಂದು ಒಬ್ಬ ಪರಿಚಯ ಮಾಡಿಸಿದ್ದಾರೆ, ನೂರಾರು ಪಿಕ್ಚರ್ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ, ನಟ, ನಿರ್ಮಾಪಕ, ನಿರ್ದೇಶಕ, ಒಬ್ಬ ಅದ್ಭುತವಾದಂಥ ಕಲೆ ಅಡಗಿರೋಂಥ ವ್ಯಕ್ತಿ ಅಂದರೆ dwarakish ಅವರು.
ಓಕೆ, ನಿಮಗೂ ಕೂಡ ಯಾವುದೋ ಒಂದು ಸಿನಿಮಾಗೆ ಅವ್ರಿಗೆ ಹೆಚ್ಚು ಪೇಮೆಂಟ್ ಕೊಡ್ರಿ ಡಿಂಗ್ರಿ ನಾಗರಾಜ್ಗೆ ಅಂತ ಹೇಳಿದ್ದಿದ್ದೆ, ಅದನ್ನು ನೀವು ಶೇರ್ ಮಾಡ್ಕೊಂಡಿದ್ದಿದ್ದೆ. ಸೊ ಆ ರೀತಿಯ ಒಂದು ಮನಸ್ಥಿತಿ ಎಲ್ರಿಗೂ ಬರಲ್ಲ. ಏ ನಂದಾಯ್ತು ತಂದಾಯ್ತು ತಾನು ತಿಂದ್ರಾಯ್ತು ಅಂತ ಯೋಚನೆ ಮಾಡೋರೇ ಜಾಸ್ತಿ. ಆದರೆ ಅಂಥದ್ರಲ್ಲಿ ನಿಮಗೆ ಒಂದು ಒಳ್ಳೆ ಪೇಮೆಂಟ್ ಕೊಡಿ ಅಂತ ಹೇಳಿ ಕೊಡಿಸಿದ್ದು, ಆ ನೆನಪನ್ನ ಶೇರ್ ಮಾಡೋದಿದ್ರೆ ಸರ್.
ಅದು ಅದು ಇದು ಚೌಕ ಪಿಕ್ಚರಲ್ಲಿ ನಾನು ಪಾಠ ಮಾಡಿದ್ದೆ. ಚೌಕದಲ್ಲಿ ಅವರು ಮಾಡಿದರು. ಅವ್ರ ಮನೇಲಿ ಹಿಂಗೆ ಮಾತಾಡ್ತಿರ್ಬೇಕಾದ್ರೆ ಅವ್ರ ಮಗ ಇದು ಡಿಂಗ್ರಿ ಕೂಡ ಮಾಡಿದಾರಪ್ಪ ಪಿಕ್ಚರನ್ನೇ. ಹೇ ಡಿಂಗ್ರಿ ಕೊಡೋ ನಂಬರು, ತಕ್ಷಣ ಫೋನ್ ಮಾಡೋದು ಸಾಯಂಕಾಲ, ಏನಮ್ಮ ಡಿಂಗ್ರಿ ಚೆನ್ನಾಗಿದೆಯಾ? ಸರ್ ಚೆನ್ನಾಗಿದ್ದೀರಿ, ನೀನು ನಮ್ಮ ಪಿಕ್ಚರ್ನ ಪಾಠ ಮಾಡಿಬಿಟ್ಟಿದ್ಯಾ, ಏನು ಅವಕಾಶ ಕೊಟ್ಟರು ನಿಮ್ಮ ಮಗ ಅವರು ಮಾಡಿದ್ದೇನೆ ಸರ್ ಅನ್ನೋ, ತುಂಬ ಸಂತೋಷ ಅಲ್ಲೇ, ಅವ್ರಿಗೆ ಒಳ್ಳೆ ಪೇಮೆಂಟ್ ಕೊಡೋ ಡಿಂಗ್ರಿಗೆ ಅಂತಂತ ಅವ್ರಲ್ಲಿ ಹೇಳಿ ತಕ್ಷಣ ಪ್ರೊಡಕ್ಷನ್ ಮ್ಯಾನೇಜಲ್ಲಿ ಒಂದು ದಿವಸ ಕೆಲಸ ಮಾಡಿದ್ದು, ಇಪ್ಪತ್ತು ಸಾವಿರ ರೂಪಾಯಿ ತಂದು ಕೊಟ್ಟಿದ್ದಾರೆ. ಅದನ್ನು ಮರೆಯೋಕ್ಕಾಗ್ದೇ ಇರೋಂಥದ್ದು. ನಾನೇ ಅಲ್ಲ, ಕರ್ನಾಟಕದ ಏಳು ಕೋಟಿ ಜನಗಳು dwarakish ಅವ್ರನ್ನ ಮರೆಯೋಕ್ಕಾಗಲ್ಲ. ಅವ್ರದ್ದೊಂದು dwarakish ಪಿಕ್ಚರ್ ಅಂದ ತಕ್ಷಣ ಒಳ್ಳೆ ಎಮ್ ಜಿ ಎಮ್ ಪ್ರೊಡಕ್ಷನ್ ಥರ ಅವ್ರದ್ದೊಂದು ಎಂಬ್ಲಮ್ ಬರುತ್ತೆ, ಆ ಆ ಅನ್ನೋದು. ಅದನ್ನು ಯಾರು ಮರೆಯೋಕ್ಕಾಗೋದಿಲ್ಲ. ಎಂತೆಂಥ ಪಿಕ್ಚರ್, ಮೇಯರ್ ಮುತ್ತಣ್ಣ ಇಂಥ ಪಿಕ್ಚರ್ ಬೇಕಾ, ರಾಜ್ಕುಮಾರ್ ಅವ್ರ ಜೊತೆ, ಎಂತೆಂಥ ವಿಷ್ಣುವರ್ಧನ್ ಜೊತೆ ಸಾಕಷ್ಟು ಪಿಕ್ಚರ್ ಮಾಡಿದ್ದಾರೆ, ನೂರಾರು ಪಿಕ್ಚರ್ ಮಾಡಿದ್ದಾರೆ, ಸುಮಾರು ಮೂವತ್ತು ನಲ್ವತ್ತು ಪಿಕ್ಚರ್ ತೆಗೆದಿದ್ದಾರೆ, ಡೈರೆಕ್ಷನ್ ಮಾಡಿದ್ದಾರೆ. ಒಬ್ಬ ಟೆಕ್ನಿಷಿಯನ್ ಆ ಆರ್ಡಿನರಿ ಪಾಸ್ ಮಾಡ್ಕೊಂಡು ಯಾವುದೋ ಮೆಕ್ಯಾನಿಕಲ್ ಆಗಿದ್ದವರು ಇಂಡಸ್ಟ್ರಿಗೆ ಬಂದು ಒಬ್ಬ ವ್ಯಕ್ತಿಯಾಗಿ ದೊಡ್ಡ ಅಗಾಧವಾಗಿ ತ್ರಿವಿಕ್ರಮನಾಗಿ ಬೆಳೆದು, ವಾಮನ ಆಗಿರ್ಬೋದು, ಆದರೆ ಅವರ ಬೆಳೆದಂಥ ವ್ಯಕ್ತಿ ತ್ರಿವಿಕ್ರಮನಾಗಿ ಬೆಳೆದಿದ್ದಾರೆ.
ಓಕೆ, ನೀವು ಈಗ ಅವು ಯಾವತ್ತೂ ಒಂದು ಏನಪ್ಪಾ ಅಂದ್ರೆ ವಿಷ್ಣುವರ್ಧನ್ ಸರ್ ಮತ್ತೆ ಅವು ಆ, ಆ, ನಮ್ಮ dwarakish ಸರ್ದು ಅವರ ಒಂದು ಕಾಂಬಿನೇಷನ್ ಯಾವತ್ತೂ ಚರ್ಚೆ ಆಗುತ್ತೆ. ಸೊ ಅವರಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ಹೇಳೋದಾದ್ರೆ ಸರ್?
ನೀವು ಕಂಡಂತೆ ಎಲ್ಲೂ ಹೇಳ್ಬಾರ್ದು ಅಂಥದ್ದು ಹೇಳಿ ಸರ್ ದಯವಿಟ್ಟು.
ಅವರಿಬ್ಬರದ್ದು ಭಾಳ ಗಳಸಿ ಗಂಡಸ, ಅವರಿಬ್ಬರು ಫ್ರೆಂಡ್ಸು ಭಾಳ ಚೆನ್ನಾಗಿದ್ದರು.
ಹಾಂ. ಹಾಂ.
ಅದೇನು ಏನು ಕಥೆನೋ, ಅದು ಯಾರೋ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಅವರಿಬ್ಬರು ಬೇರೆ ಆಗೋಗ್ಬಿಟ್ರು.
ಹ್ಮ್. ಹ್ಮ್.
ಬೇರೆ ಆದಮೇಲೆ ಕುಳ್ಳ ಗಿಳ್ಳ ಇದೆಲ್ಲ ತೆಗೆದ್ರಲ್ಲ, ಪ್ರಭ ಏನು ನಮಗೆ ನಮ್ಮ ಈ ಕನ್ನಡ ಇಂಡಸ್ಟ್ರಿಗೆ ಸಿಂಗ್ಪುರು ಗಿಂಗ್ಪುರ್ ಎಲ್ಲ ತೋರಿಸಿದಂಥ ವ್ಯಕ್ತಿ ಅವರು.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ಅವ್ರ ಮನಸ್ಸಿನೊಳಗೆ ಅವರಿಬ್ಬರಿಗೆ ಫ್ರೆಂಡ್ಶಿಪ್ನಲ್ಲಿ ಯಾರೋ ಹುಳಿ ಹಿಂಡ್ಬಿಟ್ರು, ಯಾರು ಏನು ಅಂತ ದೇವ್ರಿಗೆ ಗೊತ್ತು, ಬೇರೆ ಬೇರೆ ಆಗೋಗ್ಬಿಟ್ರು.
ಹ್ಮ್. ಹ್ಮ್.
ಮತ್ತು ಒಂದಾಗಲಿಲ್ಲ.
ಹ್ಮ್.
ಅದಾದಮೇಲೆ ಇವರೇನು ಮಾಡಿದ್ರು, ಬೆಂಗಳೂರು ಮೆಡ್ರಾಸ್ಗೆ ಹೊರಟೋದ್ರು.
ಹ್ಮ್.
ಮೆಡ್ರಾಸಿನ ಸ್ಟೇ ಆಗೋಗ್ಬಿಟ್ರು.
ಹ್ಮ್.
ಮೆಡ್ರಾಸಿಂದ ಎಲ್ಲ ಪಿಕ್ಚರ್ಗಳು ಮಾಡ್ತಾಯಿದ್ರು.
ಹ್ಮ್.
ಸುಮಾರು ಸಾಕಷ್ಟು ಪಿಕ್ಚರು ಶ್ರೀಧರ್ನ ಹಾಕ್ಕೊಂಡು, ಅವ್ರನ್ನ ಹಾಕ್ಕೊಂಡು, ಇವ್ರನ್ನ ಹಾಕಿ ಪ್ರಚಂಡ ಕುಳ್ಳ ಅಂತೆ, ಅದೃಷ್ಟವಂತ ಎಲ್ಲ ಪಿಕ್ಚರ್ಗಳು ಮಾಡಿದ್ರು. ಮಾಡಿ ಆಮೇಲೆ ಯಾವುದೋ ಒಂದು ನೀ ಬರೆದ ಕಾದಂಬರಿ ಅಂತ ಮಾಡಿದ್ರಲ್ಲ, ಅದನ್ನು ಏನೋ ತಮಿಳಿಗೆ ಮಾಡಬೇಕು ಅಂಥೇಳಿ ರಜನಿಕಾಂತು ಶ್ರೀದೇವಿಯವ್ರನ್ನ ಇದು ಮಾಡಿದ್ರು, ಅವ್ರನ್ನ ಹಾಕ್ಕೊಂಡ್ರು.
ಹ್ಮ್. ಹ್ಮ್. ಹ್ಮ್.
ಆದರೆ ಆ ಪಿಕ್ಚರು ಅಟರ್ ಫೇಲ್ಯೂರ್ ಆಯಿತು, ಸಕ್ಸಸ್ ಆಗಲಿಲ್ಲ.
ಹ್ಮ್. ಹ್ಮ್.
ಆಗಿನ ಕಾಲಕ್ಕೆ ರಜನಿಕಾಂತ್ ಅವ್ರ ಪಿಕ್ಚರ್ ಇದ್ದಂತಂದರೆ ಕಣ್ಣು ಮುಚ್ಕೊಂಡು ದುಡ್ಡು ಬಂದುಬಿಡ್ತಿತ್ತು, ಲಕ್ಷಗಟ್ಟಲೆ ಬಂದುಬಿಡೋದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಅಂಥದ್ದು ಅವರ ಅವರ ದುರದೃಷ್ಟ, ಪಿಕ್ಚರ್ ಫೇಲ್ ಆಯಿತು.
ಹ್ಮ್. ಹ್ಮ್.
ಆಮೇಲೆ ಸುಮ್ಮನೆ ಕೂತ್ಕೋಬೇಕು ತಾನೆ, ಕೂತ್ಕೊಳ್ಳಿ ವ್ಯಕ್ತಿ, ಸುಮ್ಮನೆ ಇನ್ನೇ ಪಿಕ್ಚರ್ ಮಾಡೋಣ.
ಹ್ಮ್. ಹ್ಮ್.
ಆಫ್ರಿಕಾದಲ್ಲಿ ಶೀಲಾ ಅಂತ ಮಾಡಿದ್ರು, ಕನ್ನಡ, ತೆಲುಗು, ತಮಿಳು, ಹಿಂದಿ, ಚರಣ್ ರಾಜ್ ಹಾಕ್ಕೊಂಡು ಆಫ್ರಿಕಾಕ್ಕೆ ಹೋದರು.
ಆಫ್ರಿಕಾದಲ್ಲಿ ಶೀಲಾ, ಭಾರತದಲ್ಲಿ ಸಾಲ.
ಆಫ್ರಿಕಾದಲ್ಲಿ ಶೀ ಸಖತ್ತು ಪಿಕ್ಚರ್ ಮಾಡಿ ಅದೆಲ್ಲ ಆಫ್ರಿಕಾದ ಶೀಲಾ ಫೇಲ್ ಆದಮೇಲೆ ತಣ್ಣಗೆ ಕೂತ್ಕೊಂಬಿಟ್ರು.
ಆ. ಹ್ಮ್.
ಅಲ್ಲಿಗೆ ಮೆಡ್ರಾಸಲ್ಲಿದ್ದಂಥ ಪ್ರಾಪರ್ಟಿ, ಬೆಂಗಳೂರಲ್ಲಿದ್ದಂಥ ಪ್ರಾಪರ್ಟಿ ಎಲ್ಲ ಮಾರಿಬಿಟ್ಟು ಅವ್ರ ಹೆಂಡ್ತಿಯವರು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರು.
ಹ್ಮ್. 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 ಹ್ಮ್.
ಇಲ್ಲಿ ಬಂದು ಸೆಟ್ಲಾದರು.
ಹ್ಮ್.
ಹನ್ನೊಂದು ಪರ್ಸೆಂಟ್ ಯಾರೂ ಗೊತ್ತಿಲ್ಲದಾಗೆ ಎಲ್ಲೋ ದೂರದಲ್ಲಿ ಇರ್ತಿದ್ರು.
ಹ್ಮ್.
ಆದರೆ ಆ ವ್ಯಕ್ತಿ ಈ ಇದು ಕೆಲಸ ಮಾಡಿರೋದು ಸುಮ್ಮನೆ ಇರುತ್ತೆ ತಲೆ, ಏನೋ ಕೆಲಸ ಮಾಡುತ್ತೆ, ಏನೋ ಮಾಡಬೇಕು, ತಿರ್ಗಾ ಪಿಕ್ಚರ್ ಮಾಡಬೇಕಲ್ಲ, ಏನು ಮಾಡೋದು?
ಹ್ಮ್.
ಶ್ರುತಿ ಮಾಡಿದ್ರು.
ಹ್ಮ್.
ಶ್ರುತಿ ಅಗೇನ್ ಅವರಿಗೆ ಒಂದು ಲೈಫ್ ಸಿಕ್ತು, Second life.
ಹ್ಮ್.
ಅದಾದಮೇಲೆ ತಿರ್ಗಾ ವಿಷ್ಣುವರ್ಧನ್ ಅವರಿಬ್ಬರು ಒಂದಾದರು, ಆಪ್ತ ಮಿತ್ರ ಮಾಡಿದ್ರು.
ಹ್ಮ್.
ಹಾಗಾಗಿ ಆ ಅವರ ಜೀವನ ತಿರ್ಗಾ ತಿರುಗಿ ನೋಡಲೇ ಇಲ್ಲ ವಿಷ್ಣು ಇವರು ದ್ವಾರಕೀಶರು.
ಹ್ಮ್.
ಅಂಥ ಒಂದು ವ್ಯಕ್ತಿತ್ವ. ಅವರು ಕೊನೆಗಾಲದಲ್ಲಿ ನೆಮ್ಮದಿಯಾಗಿದ್ದಾರೆ. ಬೆಳಗ್ಗೆ ಎದ್ದು ಕಾಫಿ ಕುಡಿದು ಮಲ್ಕೊಂಡವರು ಹಾಗೆಯೇ ಕಣ್ಣು ಮುಚ್ಕೊಂಡಿದ್ದಾರೆ. ನೆಮ್ಮದಿಯ ಜೀವನ, ನೆಮ್ಮದಿ ಸಾವು.
ಓಕೆ. ಅಲ್ಲ ಸರ್, ಇವಾಗ ಕ- ಕ- ಪಡ್ಕೊಂಡದಕ್ಕಿಂತ ಹೆಚ್ಚಾಗಿ ಕಳ್ಕೊಂಡಿದ್ದೇ ಹೆಚ್ಚು ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ. ಇತ್ತೀಚಿನ ಅದ್- ದಿನಗಳಲ್ಲಿ ಅದೇ ನೋವಿನಲ್ಲಿ ಇದ್ರು ಅಂತಲೂ ಕೂಡ ಕೇಳ್ಪಟ್ವಿ, ನಿಜನಾ ಸರ್?
ಇಲ್ಲ, ಕಳ್ಕೊಂಡು ಜಾಸ್ತಿ ಬೇಕಾದಷ್ಟು ಮಾಡಿದ್ರು. ಅವರಪ್ಪ ಮಾಡಿಟ್ಟಿದ್ದ ಆಸ್ತಿ ತಗೊಂಬಂದೆಲ್ಲ ತಿಮ್ಮಲ್ಲಿ ಹಾಕಿ ಮಾಡಿ ಏನೇನೋ ಮಾಡಿದ್ರು. ಇಂಡಸ್ಟ್ರಿ ಬೆಳೆದ್ರು, ಅಗಾಧವಾಗಿ ಬೆಳೆದ್ರು.
ಹ್ಮ್.
ಬೆಳೆದು ಬೆಳೆದು ತಿರುಗಿ ಅವ್ರಿಗೆ ಆ ಡಿಕ್ಲೈನ್ ಸ್ಟಾರ್ಟ್ ಆಯಿತು, ದುರದೃಷ್ಟಕರ.
ಹ್ಮ್. ಹ್ಮ್.
ಹಾಗಾಗಿ ಅವರು ಹೋದ್ಮೇಲೆ ಈ ಅವ್ರು ನಿಜಕ್ಕೂ ಅವ್ರಿಗೆ ದಿನ ಸೆಕೆಂಡ್ ಲೈಫ್ ಸಿಕ್ತಲ್ಲ ಇಂಡಸ್ಟ್ರೀಲಿ.
ಹ್ಮ್.
ಇಂಡಸ್ಟ್ರಿ ಯಾಕಂದ್ರೆ ಎಲ್ಲಿ ಕಳ್ಕೊಂಡು ಅಲ್ಲೇ ಹುಡುಕ್ಬೇಕಂತೆ.
ಹ್ಮ್.
ಹಾಗಾಗಿ ಇಂಡಸ್ಟ್ರೀಲಿ ತಿರ್ಗಾ ಬಂದವರು ತಿರ್ಗಾ ಅವರೊಂದು ಲೈಫ್ ಸಿಕ್ತು.
ಹ್ಮ್.
ಮೇ ಮೇ ಭಾಳ ಅದ್ಭುತವಾಗಿ ಮೇಲಕ್ಕೆ ಹೋದರು ಅವರು. ಅವ್ರ ನೆಮ್ಮದಿ, ಅವರ ಆಶ್ರ, ಅವರ ನೆಮ್ಮದಿ ಆಶ್ರ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಬೇಡ್ಕೊಂತೀನಿ.
Okay sir, ಎಸ್ ವೀಕ್ಷಕರೇ, ಇದು ಆ, dingri nagaraj ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ Yashoda Poojary, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.